Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಎಪ್ಪತ್ತೆಂಟು. ಅಂಜು, are you happy ಎಂದು ಚರಣ್ ಕೇಳಿದಾಗ ಮನಸ್ಫೂರ್ತಿಯಾಗಿ ನಕ್ಕ ಅಂಜಲಿ, ತುಂಬ ಚೆರ್ರಿ, ನನ್ನ ಫ್ಯೂಚರ್ ಇಷ್ಟೊಂದು ಕಲರ್ಫುಲ್ ಆಗಿರುತ್ತೆ ಅನ್ನೋ ಕಲ್ಪನೆಯೇ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ಜೀವ. ಅವನು ನನ್ನ ಜೀವನದಲ್ಲಿ ಬರದೇ ಇರುತ್ತಿದ್ದರೆ ಅನ್ನೋವಾಗ ನಾವಿಬ್ಬರು ಮದುವೆ ಆಗ್ತಿದ್ವಿ ಎಂದ ಅವನ ಮಾತು ಸರಿಯಾಗಿ ಕೇಳಿಸದಿದ್ದ ಕಾರಣ, ವಾಟ್, ಏನು ಹೇಳ್ದೆ ನೀನು ಅಂತ ಅಂಜಲಿ ತುಸು ಗಾಬರಿಯಲ್ಲಿ ಅವನನ್ನು ನೋಡಿದರೆ, ಅಂಜು, ನಾನೇನು ಹೇಳ್ದೆ, ಏನೂ ಇಲ್ಲ ಅಂತ ತಾನು ಹೇಳಿದ್ದು ಕೇಳಿಸಿಕೊಂಡಳಾ ಎನ್ನುವ ಆತಂಕದಲ್ಲಿದ್ದರೆ, ಅಲ್ಲ ಮದುವೆ ಆಗ್ತಿತ್ತು ಅಂತ ಏನೋ ಹೇಳಿದೆ ಅಂದಾಗ, ಹೋ ಅದಾ, ಜೀವ ನಿನ್ನ ಲೈಫಲ್ಲಿ ಬರದೇ ಇರ್ ಇರ್ದಿದ್ರೆ ನಿಮ್ಮಿಬ್ಬರ ಮನೆಯವರ ಮೂಲಕ ನಿಮ್ಮ ಅರೇಂಜ್ ಮ್ಯಾರೇಜ್ ಆಗ್ತಿತ್ತು ಅಂತ ಹೇಳೋಕೆ ಬಂದೆ. ಆ ವಿಷಯ ಬಿಡು, ಜೀವ ಜೊತೆ ನೀನು ಖುಷಿಯಾಗಿದ್ದೀಯಾ? ಯಾಕೆ ಕೇಳಿದೆ ಅಂದರೆ, ಗಿರಿಧಾಮದ ಎಚ್ ಎಫ್ ಆಗಿ ಜಾಯಿನ್ ಆದಮೇಲೆ ಅವನು ನಿನಗೆ ಕೊಡುತ್ತಿದ್ದ ತೊಂದರೆ, ನಿಮ್ಮಿಬ್ಬರ ಜಗಳದ ಬಗ್ಗೆಯೆಲ್ಲ ನೀನು ಹೇಳೋವಾಗ ಎಲ್ಲಾದರೂ ಅವನು ಅಪ್ಪಿ ತಪ್ಪಿ ನನ್ನೆದುರು ಬಂದರೆ ನಾಲ್ಕು ಬಾರಿಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ನೀನು ಹೋಗಿ ಹೋಗಿ ಅವನನ್ನೇ ಮದುವೆ ಮಾಡ್ಕೊಂಡಿದ್ದೀಯ. ಈಗ ಆ ಕಾರಣಕ್ಕೆಲ್ಲ ಫ್ರೆಂಡ್ ಗಂಡನಿಗೆ ಹೋಗಿ ಹೊಡೆಯೋದು ಅಷ್ಟು ಚೆನ್ನಾಗಿರಲ್ಲ ಅಂತ ನಗುತ್ತಾ ಹೇಳಿದವನ ಕೈ ರಟ್ಟೆಗೆ ತಿವಿದು, ನನ್ನೇ ಆಡ್ಕೋತಿದ್ದೀಯಾ? ಹೌದು, ಆಗೆಲ್ಲ ನಮ್ಮಿಬ್ಬರ ಜಗಳ ಕೇಳೋಕೆ ನಿನ್ನ ಬಳಿ ಟೈಮ್ ಇತ್ತು. ಈಗ ಆ ಎಲ್ಲ ಜಗಳ ಕಡಿಮೆಯಾಗಿ ನಮ್ಮಿಬ್ಬರ ಮದುವೆ ಫಿಕ್ಸ್ ಆದಮೇಲೆ ಏನೆಲ್ಲ ಆಯಿತು, ಜೀವ ನಾವಿಬ್ಬರು ಅಂದುಕೊಂಡಷ್ಟು ಕೆಟ್ಟ ಹುಡುಗನಲ್ಲ ಅನ್ನೋದೆಲ್ಲ ನಿನ್ನ ಬಳಿ ಹೇಳಬೇಕು ಅಂತ ಬಂದರೆ ನಿನಗೆ ಟೈಮ್ ಎಲ್ಲಿದೆ? ನನ್ನ ಮದುವೆ ಫಿಕ್ಸ್ ಆದಮೇಲೆ ಸಡನ್ನಾಗಿ ಬ್ಯುಸಿಯಾಗಿಬಿಟ್ಟೆ ನೀನು ಚೆರ್ರಿ. ನಾನೇನು ಕೇಳಲಾ, ನಿಜ ಹೇಳ್ತೀಯಾ ಅಂತ ಅವನನ್ನೇ ದಿಟ್ಟಿಸುತ್ತಾ ಕೇಳಿದರೆ ಅವಳ ನೋಟಕ್ಕೆ ಮನಸ್ಸಲ್ಲಿ ಭಯ ಆವರಿಸಿದರೂ ಧೈರ್ಯ ತಂದುಕೊಂಡು ಕೇಳುವಂತೆ ಹೇಳಿದನು. ಚೆರ್ರಿ, ಮುಂಬೈಯಲ್ಲಿ ನಾವಿಬ್ಬರು ಜೊತೆಗೆ ಕೆಲಸ ಮಾಡುವಾಗ ನಮ್ಮ ಕೊಲೀಗ್ಸ್ ಎಲ್ಲ ನೀನು ನನ್ನ ಲವ್ ಮಾಡ್ತಿದ್ದೆ ಅಂತಿದ್ರು. ಆಗೆಲ್ಲ ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಅಂತ ಅವರೆಲ್ಲ ಮಾತನ್ನು ತಳ್ಳಿ ಹಾಕಿದ್ದೆ. ಆದರೆ ನನ್ನ ಮದುವೆ ಫಿಕ್ಸ್ ಆಗಿದ್ದು ನಿನಗೆ ಗೊತ್ತಾದ ಮೇಲೆ ನೀನು ತುಂಬ ಬದಲಾದೆ ಅನ್ನೋದಕ್ಕಿಂತ ನನ್ನಿಂದ ದೂರ ಓಡ್ತಿದ್ದೀಯಾ ಅನ್ನಿಸ್ತಿದೆ. ಆಗ ಕೆಳಗಡೆ ಇದನ್ನೇ ಕೇಳಿದ್ದಕ್ಕೆ ರೆಸ್ಟೋರೆಂಟ್ ಕನಸಿನ ಬಗ್ಗೆ ಹೇಳಿ ನನ್ನ ಬಾಯಿ ಮುಚ್ಚಿಸಿದೆ. ಜೀವ ಮತ್ತು ಮಾವ ಇದ್ದರು ಅಂತ ನಾನು ಜಾಸ್ತಿ ಕೆದಕೋಕೆ ಹೋಗಿಲ್ಲ. ಈಗ ನಿಜ ಹೇಳು, ಏನಾಗಿದೆ ನಿನಗೆ? ನನ್ನ ಕೊಲೀಗ್ಸ್ ಹೇಳಿರೋ ಹಾಗೆ ಅನ್ನೋವಾಗ ಅವಳ ಮಾತನ್ನು ತಡೆದು, ಅವರಿಗೆಲ್ಲ ತಲೆ ಕೆಟ್ಟಿದೆ. ಓಕೆ, ಲವ್ ಮಾಡ್ತಿದ್ದೆ ಅಂತ ಅಂದ್ಕೊಳ್ಳೋಣ. ಲವ್ ಮಾಡಿದಿದ್ರೆ ಅದನ್ನು ನಿನ್ನಲ್ಲಿ ಹೇಳದೆ ಸುಮ್ಮನೆ ಇರ್ತಾ ಇದ್ನಾ? ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ ಅಂಜು. ನೋಡು, ನೀನು ನನ್ನ ಬೆಸ್ಟ್ ಫ್ರೆಂಡ್. ನಿಜಕ್ಕೂ ಈ ಬೆಸ್ಟ್ ಫ್ರೆಂಡ್ ಕನಸು ನನಸು ಮಾಡೋದ್ರಲ್ಲಿ ನಾನು ಬ್ಯುಸಿಯಾಗಿದ್ದೆ ಎಂದು ಮೈ ಮುರಿಯುತ್ತಾ ಅವಳಿಗೆ ಬೆನ್ನು ಹಾಕಿ ನಿಂತವನ ಹಣೆಯಲ್ಲಿದ್ದ ಬೆವರ ಹನಿಯೇ ಹೇಳುತ್ತಿತ್ತು ಇಲ್ಲಿಯವರೆಗೆ ಅವನು ಹೇಳಿದ್ದೆಲ್ಲ ಸುಳ್ಳು ಅಂತ. ಅಂಜಲಿ ಅವನಿಗೆ ಗೆಳತಿಯಾಗಿ ಸಿಕ್ಕಿದ್ದೇ ಹುಚ್ಚುಚ್ಚು ಕನಸು ಕಾಣುವ ಹರೆಯದ ವಯಸ್ಸಲ್ಲಿ. ಅಪ್ಪನ ಬಗ್ಗೆ ನೆನಪಾದಾಗೆಲ್ಲ ಕಣ್ಣೀರು ಹಾಕುವಾಗ ಅವಳ ಕಣ್ಣೀರು ತೊಡೆದ ಕೈ ಇವನದೇ. ಅಪ್ಪನ ಕಾಳಜಿ, ಪ್ರೀತಿಗೆ ಮಿಡಿಯುತ್ತಿದ್ದವಳಿಗೆ ಚರಣ್ ಕಾಳಜಿ, ನಿನ್ನ ಹಿಂದೆ ನಾನಿದ್ದೇನೆ ಎನ್ನುವ ಧೈರ್ಯ ಅವಳ ಕನಸಿನತ್ತ ಮುನ್ನುಗ್ಗುವಂತೆ ಮಾಡಿದರೆ, ಚರಣ್ ತನ್ನ ಮನೆತನದ ರಿಯಲ್ ಎಸ್ಟೇಟ್ ಬಿಸಿನೆಸ್ ಇದ್ದರೂ ಅವನು ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಆಯ್ಕೆ ಮಾಡಿದ್ದು ಅವಳಿಗಾಗಿ. ಅವರಿಬ್ಬರ ಗೆಳೆತನದಿಂದ ಎರಡು ಮನೆಯವರೂ ಆಪ್ತರಾಗಿದ್ದರು. ತನ್ನ ಮನೆಯಲ್ಲಿ ಎಲ್ಲರೂ ಅಂಜಲಿಯನ್ನು ಕಾಳಜಿ ಪ್ರೀತಿ ಮಾಡುವ ಪರಿಗೆ ಸೋತವನು ಆಗಾಗ ಮನೆಯವರಲ್ಲಿ ಅವಳ ವಿಷಯವಾಗಿ ಜಗಳವಾಡಿದ್ದುಂಟು. ಅಲ್ಲದೆ ಅವನ ಅಜ್ಜಿ ಮೊಮ್ಮಗ ಒಬ್ಬನೇ ಇದ್ದಾಗ ಇವಳನ್ನೇ ನೀನು ಮದುವೆ ಮಾಡ್ಕೋಬೇಕು ಅನ್ನೋದನ್ನ ಕೇಳಿ ಹಲವು ಬಾರಿ ಅಜ್ಜಿಯಲ್ಲಿ ಜಗಳವಾಡಿದರೂ ಅವನ ಮನಸ್ಸು ಆ ಮಾತು ಕೇಳಿ ತುಂಬ ಹರ್ಷಿಸಿತ್ತು. ಕ್ರಮೇಣ ಆ ಮಾತಿನ ಜೊತೆ ಅವಳ ಮೇಲೆ ಅವನಿಗೆ ತಿಳಿಯದೆ ಭಾವನೆಗಳು ಬೆಳೆದು ಅದು ಪ್ರೀತಿಯೆಂದು ಅರಿವಾಗಿದ್ದು ಅವಳು ಅವನನ್ನು ಬಿಟ್ಟು ಎರಡು ತಿಂಗಳು ಮಾಸ್ಟರ್ ಚೆಫ್ ಕಾಂಪಿಟೇಷನ್ಗೆ ಹೋದಾಗ. ಅವಳನ್ನು ಹುಚ್ಚರಂತೆ ಮಿಸ್ ಮಾಡಿಕೊಂಡಿದ್ದನು. ಕಾಂಪಿಟೇಷನ್ ವಿನ್ ಆಗಿ ವಾಪಸ್ಸಾದಾಗ ಎಲ್ಲ ಅವಳನ್ನ ಹೊಗಳಿ ಅಭಿನಂದಿಸಿ ಖುಷಿಪಟ್ಟರೆ ಚರಣ್ ಆದಷ್ಟು ಬೇಗ ತನ್ನ ಪ್ರೀತಿಯನ್ನು ಅವಳಲ್ಲಿ ಹೇಳಬೇಕೆಂದುಕೊಂಡಿದ್ದ. ಅದೊಂದು ದಿನ ಅವನ ಮನೆಗೆ ಹೋದವಳಿಗೆ ಅಜ್ಜಿ ನೇರವಾಗಿ ತನ್ನ ಮೊಮ್ಮಗನನ್ನು ಮದುವೆಯಾಗುವಂತೆ ಕೇಳಿಕೊಂಡಾಗ ಸ್ನೇಹದ ಜೊತೆ ತನ್ನ ಮೇಲಿರುವ ಅವಳ ಅಭಿಮಾನಕ್ಕೆ ಸೋತು ಹೋಗಿದ್ದನು. ಅವಳ ಅಪ್ಪನ ನಂತರದ ಸ್ಥಾನವನ್ನು ಅವನಿಗೆ ನೀಡಿ ಜೀವಮಾನ ಪೂರ್ತಿ ಈ ಸ್ನೇಹ ಹೀಗೆಯೇ ಇರಬೇಕು ಇರುತ್ತದೆ ಎಂದಿದ್ದಳು. ಅಂದಿನಿಂದ ಅವಳ ಮೇಲೆ ತನಗಿದ್ದ ಭಾವನೆಗಳೆಲ್ಲವನ್ನೂ ಮೂಲೆಗುಂಪಾಗಿಸಿದ ಚರಣ್ ಅವಳ ಜೊತೆ ಗೆಳೆಯನಾಗಿದ್ದರೂ ಆಗಾಗ ಆ ಭಾವನೆಗಳನ್ನು ಅವನಿಂದ ತಡೆ ಹಿಡಿಯಲು ಆಗುತ್ತಿರಲಿಲ್ಲ. ಯಾವಾಗ ಅವಳು ಗಿರಿಧಾಮಕ್ಕೆ ಹೋದಳೋ ಆಗ ತುಂಬ ನೊಂದುಕೊಂಡಿದ್ದರೆ ನಂತರ ಜೀವ ಜೊತೆ ಮದುವೆಯೆಂದು ತಿಳಿದಾಗ ತನ್ನೆಲ್ಲ ಕೆಲಸವನ್ನು ಬಿಟ್ಟು ಮೌನಿಯಾಗಿದ್ದನು. ತನ್ನದೇ ಯೋಚನೆಗಳಲ್ಲೇ ಕಳೆದು ಹೋದವನಿಗೆ ಅಂಜಲಿ ಮಾತು ಎಚ್ಚರಿಸಿತ್ತು. ಹೋಯ್ ಆಚೆ ತಿರುಗಿ ಕನಸು ಕಾಣ್ತಿದ್ದೀಯಾ ಓಕೆ, ನಿನ್ನ ಮಾತು ಒಪ್ತೀನಿ. ಆದ್ರೆ ನನ್ನ ಕನಸನ್ನು ನೀನ್ಯಾಕೆ ನನಸು ಮಾಡಲು ಹೊರಟಿದ್ದು? ನಿನಗೆ ನಿನ್ನದೇ ಆದ ಜವಾಬ್ದಾರಿಗಳಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ the best job ಇತ್ತು. ಅದನ್ನೆಲ್ಲ ಬಿಟ್ಟು ನನ್ನ ಕನಸಿನ ಹಿಂದೆ ಓಡೋ ಅವಶ್ಯಕತೆ ಇತ್ತಾ ಎಂದಾಗ.
ಕೈ ಕಟ್ಟಿಕೊಂಡು ನಿಂತವಳನ್ನು ನೋಡಿ, ಅಂಜು, ಈ ಕ್ವಶನ್ ಆನ್ಸರ್ ಗೇಮ್ ಬೆಳಿಗ್ಗೆ ತನಕ ಇರುತ್ತಾ ಹೇಗೆ ಅಂತ ನಗುತ್ತಾ ಕೇಳಿದವನಿಗೆ ಅವಳ ಮೌನವೇ ಉತ್ತರವಾಗಿತ್ತು. ಓಕೆ ಫೈನ್, ನೀನು ಜಾಬ್ ಬಿಟ್ಟು ಹೋದ್ಮೇಲೆ ನಿಜಕ್ಕೂ ನಿನ್ನನ್ನು ತುಂಬ ಮಿಸ್ ಮಾಡಿದೆ. ನಂತರ ಸ್ವಲ್ಪ ದಿನದಲ್ಲಿ ಆ ಜಾಬ್ ಯಾಕೋ ಬೋರ್ ಆಗೋಕೆ ಶುರುವಾಯಿತು. ನೀನು ಯಾವಾಗಲೂ ಹೇಳ್ತಿದ್ದೆ ಅಲ್ವಾ ಚೆರ್ರಿ, ಬೇರೆಯವರು ತಿನ್ನೋದನ್ನು ಕುಕ್ ಮಾಡೋ ಬದಲು ಜನರು ನಮ್ಮ ಕೈ ಅಡುಗೆ ತಿನ್ನೋಕೆ ಮುಗಿ ಬೀಳಬೇಕು, ಅಂತಹ ಒಂದು ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ. ದಿನ ಕಳೆದಂತೆ ಆ ಮಾತುಗಳೇ ನನ್ನನ್ನು ಆವರಿಸಿದಾಗ ಪ್ಯಾರಿಸ್ಸಲ್ಲಿ ಇಟಾಲಿಯನ್ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅನ್ನೋ ನಿನ್ನ ಕನಸು ನನ್ನ ತಲೆ ತಿಂತಿತ್ತು. ಒಂದೆರಡು ತಿಂಗಳು ಸುಮ್ಮನಿದ್ದೆ. ಆಮೇಲೆ ನನ್ನಿಂದ ಆ ಕೆಲಸ ಮಾಡೋಕೆ ಆಗಿಲ್ಲ. ಸೊ ಜಾಬ್ ಬಿಟ್ಟು ಮನೆಗೆ ವಾಪಸ್ ಬಂದೆ. ಸ್ವಲ್ಪ ದಿನ ಮನೆಯಲ್ಲಿದ್ದು ಬೋರಾಯಿತು. ಅದಕ್ಕೆ ನಿನ್ನ ಕನಸಿನ ಮೇಲೆ ಫೋಕಸ್ ಮಾಡಿದ್ದು. ನಿನಗೆ ಮದುವೆ ಆಗಿ ಹೊಸ ಜವಾಬ್ದಾರಿಗಳು ಸಿಕ್ಕಿವೆ. ಈ ನಡುವೆ ನಿನ್ನ ಕನಸಿನ ಬಗ್ಗೆ ನೀನು ಯೋಚನೆಯೂ ಮಾಡೋಲ್ಲ. ಮಾಡಿದ್ರೂ ನಿನಗೆ ಮಕ್ಕಳು ಮರಿ ಆಗಿ ಅವರು ದೊಡ್ಡವರಾದ ಮೇಲೆ. ಅಷ್ಟರೊಳಗಡೆ ಆ ನಿನ್ನ ಕನಸನ್ನು ನನ್ನ ಕನಸೆಂದುಕೊಂಡು ಅದರ ಬಗ್ಗೆ ಕೆಲಸ ಮಾಡೋಕೆ ಶುರು ಮಾಡಿದೆ. ರಿಸಲ್ಟ್ ನಿನ್ನ ಮುಂದಿದೆ ಅಂಜು ಎಂದ. ಅವನೆಲ್ಲ ಮಾತಿಗೆ ಕಿವಿಯಾದವಳಿಗೆ ಕೇಳಲು ಇನ್ನೇನೂ ಉಳಿದಿರಲಿಲ್ಲ. ಆದರೂ ಈ ನಿನ್ನ ಮಾತನ್ನೆಲ್ಲ ನಂಬೋದು ತಾನೇ ಚೆರ್ರಿ ಅಂತ ಹುಬ್ಬೇರಿಸಿ ಕೇಳಿದವಳ ರೀತಿಗೆ, Anju, this is too much. ಇನ್ನು ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ ಅಂದರೆ I am sorry ಎಂದು ಗಂಭೀರವಾಗಿ ಹೇಳಿದಾಗ, ಆಯ್ತಪ್ಪ ನಂಬಿದೆ ನಿನ್ನ, ಈಗ ಮುಖವನ್ನು ಕುಂಬಳಕಾಯಿ ಹಾಗೆ ಮಾಡ್ಕೋಬೇಡ ಎಂದ ಕೂಡಲೇ ನಸು ನಕ್ಕವನನ್ನು ನೋಡಿ, ಈಗ ಇದೆಲ್ಲ ಬಿಡು, ನಿನ್ನ ಮತ್ತು ಮಾನಸ ಬಗ್ಗೆ ಮಾತಾಡೋಣ. ಅವಳು ನಿನ್ನನ್ನು ಅದೆಷ್ಟು ಪ್ರೀತಿಸ್ತಾಳೆ ಅನ್ನೋದು ನಿನಗೆ ಗೊತ್ತು. ಆದರೂ ಯಾಕೋ ಅವಳನ್ನು ಅಷ್ಟು ಹರ್ಟ್ ಮಾಡ್ತಾ ಇದ್ದೀಯಾ ಎಂದ ಗೆಳತಿಯ ಮಾತಿಗೆ ಹಣೆ ನೀವಿಕೊಂಡು, ಮನೆಯಲ್ಲಿ ಅಪ್ಪ ಅಮ್ಮ, ಮಾನಸ ಪೇರೆಂಟ್ಸ್, I mean ಅತ್ತೆ ಮಾವ ಜೊತೆಗೆ ನೀನು ಯಾಕೆ ನೀವೆಲ್ಲ ಅವಳ ಪ್ರೀತಿ ಒಪ್ಕೋ ಅಂತ ನನಗೆ ಫೋರ್ಸ್ ಮಾಡ್ತಿದ್ದೀರಾ? ಅಂಜು, ಬಲವಂತದ ಸಂಬಂಧಕ್ಕೆ ಆಯಸ್ಸು ಕಡಿಮೆ ಕಣೇ. ಅಲ್ಲದೆ ನನಗೆ ಅವಳ ಮೇಲೆ ಅಂತಹ ಯಾವ ಫೀಲಿಂಗ್ಸ್ ಕೂಡ ಇಲ್ಲ. ಇವನ್ ನಾವಿಬ್ಬರು ಜಸ್ಟ್ ಫ್ರೆಂಡ್ಸ್ ಕೂಡ ಅಲ್ಲ. ಫ್ಯಾಮಿಲಿ ಫಂಕ್ಷನ್ನಲ್ಲಿ ಇಲ್ಲಾಂದರೆ ಫ್ಯಾಮಿಲಿ ಗೆಟ್ ಟುಗೆದರ್ ಆದಾಗ ಇಬ್ಬರು ಮೀಟಾಗಿ ಹಾಯ್ ಹಲೋ ಅಂತೀವಿ ಬಿಟ್ಟರೆ ಇಬ್ಬರು ಇಲ್ಲಿಯವರೆಗೆ ಸರಿಯಾಗಿ ಮಾತಾಡಿಲ್ಲ. ಅಂಥದರಲ್ಲಿ ಅವಳಿಗೆ ನನ್ನ ಮೇಲೆ ಲವ್ ಹೇಗೆ ಆಯಿತು ಆ ದೇವರಿಗೆ ಗೊತ್ತು. ಅಂಜು ಪ್ಲೀಸ್, ಇದೊಂದು ವಿಷಯ ಬಿಟ್ಟು ಬೇರೆ ಏನು ಬೇಕಿದ್ರೂ ಮಾತಾಡು ಅಂತ ಕಡ್ಡಿ ಮುರಿದಂತೆ ಹೇಳಿದರೆ, ಓಕೆ ಈಗ ಫೀಲಿಂಗ್ಸ್ ಇಲ್ಲ ಕಣೆ ಅಂದಾಗ ಅವಳ ಜೊತೆಗಿದ್ರೆ ಫೀಲಿಂಗ್ಸ್ ಹುಟ್ಟಬಹುದು ಅಲ್ವಾ?
ಈಗ ನನ್ನ ಮತ್ತು ಜೀವನನ್ನು ನೋಡು. ಮೊದಲು ನಾವಿಬ್ರು ಆಜನ್ಮ ವೈರಿಗಳಂತೆ ಇದ್ವಿ. ಈಗ ಮದುವೆ ಆದಮೇಲೆ ಇಬ್ಬರು ಫ್ರೆಂಡ್ಸ್ ಆಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಳ್ಳೆ ಗಂಡ ಹೆಂಡತಿ ಆಗಿದ್ದೀವಿ. ಯೋಚನೆ ಮಾಡು ಚೆರ್ರಿ ಅಂತ ಹೇಳ್ತಾ ಅವನ ಮನ ಒಲಿಸಲು ಪ್ರಯತ್ನ ಪಟ್ಟರೆ, ಸದ್ಯಕ್ಕೆ ನಾನು ರೆಸ್ಟೋರೆಂಟ್ ಸಲುವಾಗಿ ಪ್ಯಾರಿಸ್ಸಿಗೆ ಹೋಗ್ತಿದ್ದೀನಿ. So I am busy right now. Restaurant open ಆಗುವವರೆಗೂ ನನ್ನನ್ನು ಡಿಸ್ಟರ್ಬ್ ಮಾಡೋ ಇಂತಹ ಯಾವುದೇ ಸಂಬಂಧ ನನಗೆ ಬೇಡ. ಮುಂದೆ ಎಲ್ಲಾದರೂ ಫ್ರೀ ಆದಾಗ ನಿನ್ನ ಅಡ್ವೈಸ್ ಜೊತೆ ಮಾನಸಾಳ ಪ್ರೀತಿಯ ಬಗ್ಗೆ ಯೋಚನೆ ಮಾಡ್ತೀನಿ ಎಂದವನನ್ನೇ ಗೊಂದಲದಲ್ಲಿ ನೋಡುತ್ತಾ, ಅಂದರೆ ಸದ್ಯಕ್ಕೆ ನೀನು ಮದುವೆ ಆಗೋ ಪ್ಲಾನ್ ಇಲ್ವಾ ಅಂತ ಸೊಂಟಕ್ಕೆ ಕೈಯಿಟ್ಟು ಕೇಳಿದರೆ, ಅಂಜು ಪ್ಲೀಸ್ ಸ್ಟಾಪ್ it, ಸುತ್ತಿ ಬಳಸಿ ಅಲ್ಲಿಗೆ ಬರಬೇಡ. ನನ್ನ ಡಿಸಿಷನ್ ಬಗ್ಗೆ ಆಗಲೇ ಹೇಳಿದ್ದೀನಿ, ಅದೇ ಫೈನಲ್ ಎಂದು ಗಂಭೀರವಾದ ಧ್ವನಿಗೆ. ಒಟ್ಟಾರೆ ಮದುವೆಯಾಗದೆ ಬ್ರಹ್ಮಚಾರಿ ಆಗ್ತಿದ್ದೀಯಾ ಅನ್ನು. ಹೇಳೋದೆಲ್ಲ ಹೇಳಿ ಆಯ್ತು, ಇನ್ನೇನು ಹೇಳೋಕೆ ಹೋಗಲ್ಲ ಅಂತ ಪೆಚ್ಚು ಮೋರೆ ಹಾಕಿದರೆ ಅವಳಿಗೆ ಕಚಗುಳಿ ಮಾಡಿ ನಗಿಸಿದಾಗ, ಓಕೆ ಬಿಡೋ, ಪಿ ಯು ಗೆಳೆಯರು ಯಾರಾದರೂ ಸಿಕ್ಕಿದ್ದಾರಾ ಎಂದು ಕೇಳಿದವಳ ಮಾತಿಗೆ ಇಬ್ಬರೂ ತಮ್ಮ ನೆನಪಿನಂಗಳಕ್ಕೆ ಜಾರಿ ಅಲ್ಲಿ ತಮ್ಮ ಏಳು ಬೀಳಿನ ಜೊತೆ ಅದೆಷ್ಟೋ ಸಂತಸದ ಕ್ಷಣಗಳ ಬಗ್ಗೆ ಮೆಲುಕು ಹಾಕುತ್ತಾ ಕುಳಿತವರಿಗೆ ಸಮಯ ಸರಿದಿದ್ದು ತಿಳಿಯಲೇ ಇಲ್ಲ. ಅದೆಷ್ಟು ಹೊರಳಾಡಿ ಏನೆಲ್ಲ ಸರ್ಕಸ್ ಮಾಡಿದರೂ ನಿದ್ದೆ ಜೀವ ಮೇಲೆ ಮುನಿಸಿಕೊಂಡಿತ್ತು. ತಕ್ಷಣ ಗೆಳೆಯ ಮನು ನೆನಪಾಗಿ ಅವನಿಗೆ ಕರೆ ಮಾಡಿದರೆ ಕಾಲ್ ವೇಟಿಂಗ್ ಬರುತ್ತಿರುವುದನ್ನು ನೋಡಿ ಒಂದಲ್ಲ ಐದು ಬಾರಿ ಮಾಡಿದರೂ ಅದೇ ಟೋನ್ ಕೇಳಿ ಮೊಬೈಲ್ ಎಸೆಯಬೇಕು ಎನ್ನುವಾಗ ಅವನ ಕಾಲ್ ಬಂದಿತ್ತು. ರಿಸೀವ್ ಮಾಡಿ ಕಿವಿಗಿಟ್ಟ ಕೂಡಲೇ, ಲೋ ಮಗ, are you okay? ಈ ಟೈಮಲ್ಲಿ ನೀನು ನನಗೆ ಎಂದೂ ಫೋನ್ ಮಾಡಿದವನಲ್ಲ, ಏನಾಯ್ತು? ಅಂಕಲ್ ಅತ್ತಿಗೆ ಎಲ್ಲ ಆರಾಮ್ ತಾನೇ? ಅಂತ ತನಗೆ ಮಾತನಾಡಲು ಬಿಡದೆ ಕೇಳಿದವನನ್ನು ನೋಡಿ ಕೋಪ ನೆತ್ತಿಗೇರಿ ಕೇರಿಂಗ್ ಮಾಡೋ ತರಹ ಡವ್ ಮಾಡಿದರೆ ಮಗ್ನೆ ಫ್ಲಾಟಿಗೆ ಬಂದು ಹೊಡಿತೀನಿ ಎಂದಾಗ ತಲೆ ಚೆಚ್ಚಿಕೊಂಡ ಮನು, ಲೋ ಗಂಟೆ ನೋಡೋ ಹನ್ನೆರಡೂವರೆ, ಇಷ್ಟೊತ್ತಲ್ಲಿ ಒಂದಲ್ಲ ಐದು ಬಾರಿ ಕಾಲ್ ಮಾಡಿದ್ದೀಯಾ ಅದಕ್ಕೆ ಭಯದಲ್ಲಿ ಅಂದಾಗ. ಆಹಾ ಡವ್ ರಾಜ, ಐದು ಬಾರಿ ಕಾಲ್ ಮಾಡಿದ್ರು ಪಿಕ್ ಮಾಡೋಕೆ ಆಗಿಲ್ಲ ನಿಂಗೆ, ಈಗ ನಾಟಕ ಆಡ್ತಿದ್ದೀಯಾ ಸ್ಟುಪಿಡ್, ಹೋಗು ಆ ನಿನ್ನ ಚೈಲ್ಡ್ ಜೊತೆ ಅಲ್ಲಲ್ಲೆ ಹೊಡಿ ಎಂದಾಗ. ಯಾಕೋ ಡ್ರಿಂಕ್ಸ್ ಮಾಡಿದ್ದೀಯಾ ಎಂದು ಗೊಂದಲದಲ್ಲಿ ಕೇಳಿದರೆ, ಹೌದೋ ಅದರಲ್ಲೇ ಸ್ನಾನ ಮಾಡ್ತಿದ್ದೀನಿ ಬರ್ತೀಯಾ? ಲೋ ನನ್ನ ಬಿ ಪಿ ರೈಸ್ ಮಾಡಬೇಡ ಅಂದ. ಈಗೇನು ನಿನ್ನ ಕಾಲ್ ಪಿಕ್ ಮಾಡಿಲ್ಲ ಅಂತ ಸಿಟ್ಟು ತಾನೇ? ಜಾನು ಅದೇನೋ ಕೇಸ್ ಬಗ್ಗೆ ಹೇಳ್ತಿದ್ದಳು ಕೇಳ್ತಿದ್ದೆ. ಅವಳ ಬಗ್ಗೆ ಗೊತ್ತಲ್ಲ ನಿನಗೆ. ಲೋ ಮಗ, ಲೋ ಮಾತಾಡೋ.
ಕಾಲ್ ಯಾಕೆ ಮಾಡ್ದೆ? ಈ ಸಮಯದಲ್ಲಿ ನೀನು ಯಾವತ್ತೂ ನನಗೆ ಕಾಲ್ ಮಾಡಿದವನೇ ಅಲ್ಲ ಎಂದವನನ್ನು ಜಾಸ್ತಿ ಕಾಡಿಸಲು ಇಷ್ಟಪಡದೆ ಹೇಳಿದ್ದನ್ನೇ ಹೇಳಿ ಕೊರಿಬೇಡ, ಕಾಲ್ ಯಾಕೆ ಮಾಡ್ದೆ ಅಂದರೆ ನಿದ್ದೆ ಬರ್ತಿಲ್ಲ ಎಂದು ಹೇಳಿದವನ ಮಾತಿಗೆ ಕೋಪಗೊಂಡವನು what? Are you crazy? ಏನೋ ಆಯಿತು ಅಂತ ನಿಜಕ್ಕೂ ಭಯಪಟ್ಟಿದ್ದೆ. ನಿದ್ದೆ ಬರಲಿಲ್ಲ ಅಂತೆ, ಯಾಕೆ ನಿನ್ನ ಮುದ್ದಿನ ವೈಫಿ ಜೊತೆ ಜಗಳ ಆಡಿದ್ಯಾ ಅಂದ. ಜಗಳ ಆಡೋಕೆ ಅವರು ನನ್ನ ಜೊತೆಗಿದ್ರೆ ತಾನೇ ಎಂದು ಪೆಚ್ಚಾದ ಧ್ವನಿ ಕೇಳಿ, ಅಂದರೆ ಎಲ್ಲೋಗಿದ್ದಾಳೆ ಅಂತ ಕೇಳಿದವನಲ್ಲಿ ಅಂಜಲಿಯ ಗೆಳೆಯ ಚರಣ್ ಬಂದ ಕ್ಷಣದಿಂದ ಇಲ್ಲಿಯವರೆಗೆ ಎಲ್ಲವನ್ನೂ ಹೇಳಿದಾಗ ಮನು ಬಿದ್ದು ಬಿದ್ದು ನಕ್ಕಿದ್ದನು. ಅವನ ನಗುವನ್ನು ನೋಡಿ ಕೋಪಗೊಂಡ ಜೀವ, ಮನು ಜಾಸ್ತಿ ನಕ್ಕರೆ ಹಲ್ಲು ಮುರಿತೀನಿ ನೋಡು ಅಂದಾಗ, ಹಲ್ಲು ಆಮೇಲೆ ಮುರಿ, ಮೊದಲು ಹೋಗಿ ಐಸ್ ನೀರು ಕುಡಿ, ಹೊಟ್ಟೆಗೆ ಬಿದ್ದಿರೋ ಬೆಂಕಿ ನಂದಿ ಹೋಗುತ್ತೆ ಎಂದು ರೇಗಿಸಿದಾಗ ಜೀವ ಮನೂ ಎಂದು ಚೀರಿದ ಕೂಡಲೇ ಮೊಬೈಲ್ ತನ್ನ ಕಿವಿಯಿಂದ ತುಸು ದೂರ ಹಿಡಿದು, ಅವರ ಫ್ರೆಂಡ್ಶಿಪ್ ಬಗ್ಗೆ ಪ್ರೌಡ್ ಫೀಲ್ ಆಗುತ್ತೆ ಅಂದವನಿಗೆ ಅವರಿಬ್ಬರ ಮೇಲೆ ಈ ಜೆಲಸ್ ಯಾಕೆ? ಅಂಜಲಿ ನಿನ್ನ ಹೆಂಡತಿ ಆಗೋಕ್ಕೂ ಮೊದಲು ಚರಣ್ ಬೆಸ್ಟ್ ಫ್ರೆಂಡ್ ಕಣೋ. ಅವರಿಬ್ಬರ ನಡುವೆ ಎಲ್ಲದಕ್ಕೂ ಮೀರಿದ ಪರಿಶುದ್ಧ ಸ್ನೇಹವಿದೆ. ಚರಣ್ ಗೆಳತಿಗಾಗಿ ಅವಳ ಕನಸನ್ನು ನನಸು ಮಾಡೋಕೆ ಹೊರಟಿದ್ದಾನೆ ಅಂದರೆ ಅವರಿಬ್ಬರ ಫ್ರೆಂಡ್ಶಿಪ್ ಮೇಲೆ ನೋ ಕಾಮೆಂಟ್ಸ್. ಹೊಟ್ಟೆ ಕಿಚ್ಚನ್ನು ಕಡಿಮೆ ಮಾಡಿಕೊಂಡು ಮಲಗು, ಗುಡ್ ನೈಟ್ ಅಂತ ಕರೆ ತುಂಡರಿಸಿದರೆ, ಏನೋ ನನ್ನ ನೋವು ಹಂಚಿಕೊಳ್ಳೋಣ ಅಂದರೆ ನನಗೇ ಹೊಟ್ಟೆ ಕಿಚ್ಚು ಅಂತಾನೆ ಸ್ಟುಪಿಡ್ ಅಂತ ಬೈದು ಗೆಳೆಯನಿಗಷ್ಟು ಹಿಡಿ ಶಾಪ ಹಾಕುತ್ತಾ ವಾಶ್ ರೂಮಿಗೆ ಹೋಗಿ ಬಂದು ಮಂಚದ ಮೇಲೆ ಉರುಳಿದವನಿಗೆ ನಿಧಾನವಾಗಿ ನಿದ್ದೆ ಆವರಿಸಿತ್ತು. ಗೆಳೆಯನೊಂದಿಗೆ ರಾಜಾರೋಷವಾಗಿ ಹರಟುತ್ತಿದ್ದವಳಿಗೆ ಮೊಬೈಲ್ ಪರದೆಯ ಬೆಳಕಾದಾಗ ಸಮಯ ನೋಡಿದವಳು, ಹೋ ಗಾಡ್ ಚೆರ್ರಿ ಟೈಮ್ ನೋಡು, ಒಂದು ಮುಕ್ಕಾಲು ಅಂತ ತಡಬಡನೆ ಕೂತಲ್ಲಿಂದ ಎದ್ದು, ಜೀವ ಮಲಗಿದ್ದಾನೋ ಅಥವಾ ನನಗಾಗಿ ವೆಯ್ಟ್ ಮಾಡ್ತಿದ್ದಾನೋ ಯಾಕೋ ಸ್ವಲ್ಪ ದಿನದಿಂದ ಮಲಗುವ ಮೊದಲು ಇಬ್ಬರಿಗೂ ಲೋಕಾರೂಢಿ ಹರಟುವುದರ ಜೊತೆ ಆಗಾಗ ಒಬ್ಬರನ್ನೊಬ್ಬರು ಕದ್ದು ನೋಡುತ್ತಾ ಇಲ್ಲವೇ ಆ ಸನಿಹವನ್ನು ಆಸ್ವಾದಿಸುತ್ತಾ ಮಲಗುವ ಅಭ್ಯಾಸವಾಗಿಬಿಟ್ಟಿತ್ತು. ಇಲ್ಲಿಯವರೆಗೆ ಅವಳಿಗೆ ಜೀವ ನೆನಪೇ ಬಾರದಂತೆ ಅವಳನ್ನು ತನ್ನ ಜೊತೆ ಮಾತಲ್ಲಿ ಮುಳುಗಿಸಿಕೊಂಡವನಿಗೆ ಈಗ ಅವನ ವಿಷಯ ಎತ್ತಿದ್ದು ಸಹ್ಯವಾಗಲಿಲ್ಲ. ಏನೋ ಅವನ ಹೆಂಡ್ತಿ ನನ್ನ ಜೊತೆಗಿದ್ದಾಳೆ ಅಂತ ಜೆಲಸ್ ಆಗ್ತಿದ್ದೀಯಾ ಹಾಬಿಗೆ ಅಥವಾ ಪೊಸೆಸಿವ್ನೆಸ್ ಅಂತಾರಲ್ಲ ಹಾಗಾ ಅಂತ ಅವನು ಕೂತಲ್ಲಿಂದ ಹೇಳುತ್ತಾ ಅಸಮಾಧಾನದಲ್ಲಿ ಕೇಳಿದರೆ, ಅಂಥದ್ದು ಏನಿಲ್ಲ ಚೆರ್ರಿ. ಮದುವೆಯಾಗಿ ಮೂರ್ನಾಲ್ಕು ತಿಂಗಳಾಗುತ್ತಾ ಬಂತು. ಕೆಲವೊಂದು ವಿಷಯದಲ್ಲಿ ಒಬ್ಬರು ಇನ್ನೊಬ್ಬರನ್ನು ಅವಲಂಬಿಸಿದ್ದೇವೆ. ಈ ನಿದ್ದೆಯ ವಿಷಯದಲ್ಲೂ ಹಾಗೆ. ಅವನಿಲ್ಲದೆ ನಾನು, ನಾನಿಲ್ಲದೆ ಅವನು ನಿದ್ದೆ ಮಾಡೋಲ್ಲ. ಬಾ ಕೆಳಗಡೆ ಹೋಗೋಣ.
ಎಂದವಳ ಮಾತನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡವನಿಗೆ ಒಮ್ಮೆ ಕೋಪ ಬಂದರೂ ವಾಸ್ತವದ ಅರಿವಾದಾಗ ಓಹ್ ನನ್ನ ಮರೆವಿಗಿಷ್ಟು. ಇಲ್ಲಿಯವರೆಗೆ ಹಳೆಯ ನೆನಪನ್ನು ಕೆದಕಿದ್ದಕ್ಕೋ ಏನೋ. ನೀನು ನನ್ನ ಫ್ರೆಂಡ್ ಅಂತಷ್ಟೇ ಈ ತಲೆಯಲ್ಲಿತ್ತು ಬಿಟ್ರೆ ಈ ಫ್ರೆಂಡಿಗೆ ಈಗ ಮದುವೆ ಆಗಿದೆ ಅನ್ನೋದು ಮರೆತೇ ಹೋಗಿತ್ತು. ಸಾರಿ ಅಂಜು, ಜೀವ ನಿನಗಾಗಿ ಕಾಯ್ತಾ ಇರ್ಬೋದು. ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳಿಯೋಲ್ಲ ತಾನೇ ಎಂದವನತ್ತ ಗೊಂದಲದಲ್ಲಿ ನೋಡಿ ಟೆರೇಸಿಂದ ಕೆಳಗಿಳಿಯುತ್ತಾ what you mean cherry? ನಿನ್ನ ಫ್ರೆಂಡ್ ಬಂದಿದ್ದಾನೆ, ಅವನ ಜೊತೆ ಮಾತಾಡು ಅಂತ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದು ಅವನೇ. ನಿನಗೆ ಜೀವ ಮೇಲಿರೋ ಅಭಿಪ್ರಾಯ ಇನ್ನೂ ಬದಲಾಗಲಿಲ್ವಾ? ಈಗವನು ಜೆಂಟಲ್ ಮ್ಯಾನ್ ಕಣೋ. ಇನ್ನು ಆಗೇನೋ ಹೇಳ್ದೆ ಅಲ್ವಾ ಜೆಲಸ್, ಪೊಸೆಸಿವ್ನೆಸ್. ಜೀವ ಹಾಗೆಲ್ಲ ಫೀಲ್ ಆದರೂ I don't mind. ಯಾಕಂದ್ರೆ ಗಂಡ ಹೆಂಡತಿ ನಡುವೆ ಇದೆಲ್ಲ ಇರಲೇಬೇಕು. ಆಗಲೇ ನಮ್ಮ ಸಂಬಂಧ ಗಟ್ಟಿಯಾಗೋದು, ಒಬ್ಬರಿಗೊಬ್ಬರ ಭಾವನೆ ತಿಳಿಯೋದು. ಓಕೆ ಚೆರ್ರಿ, ನಾಳೆ ಮಾತಾಡೋಣ, ಗುಡ್ ನೈಟ್ ಅಂತ ಹೇಳಿ ಅವನ ಕೋಣೆಯತ್ತ ಹೆಜ್ಜೆ ಹಾಕಿದರೆ ತನಗೆ ಕೊಟ್ಟ ಕೋಣೆ ಸೇರಿ ಮಂಚದಲ್ಲಿ ಕೂತ ಚರಣ್ ಅಂಜಲಿಯ ಬಗ್ಗೆ ಯೋಚಿಸಲು ಶುರು ಮಾಡಿದಾಗ. ಥೂ ನಿನ್ನ ಜನ್ಮಕ್ಕಿಷ್ಟು. ಅವಳು ಈಗ ನಿನ್ನ ಅಂಜು ಅಲ್ಲ, ಮದುವೆಯಾಗಿ ಅವಳ ಗಂಡನೊಂದಿಗೆ ತುಂಬ ಖುಷಿಯಲ್ಲಿದ್ದಾಳೆ. ಈಗಲಾದರೂ ಅವಳು ನನಗೆ ಸಿಗಬಹುದು ಅನ್ನೋ ಆಸೆಯನ್ನ ಕಿತ್ತು ಬಿಸಾಕು ಚರಣ್. ವರ್ಷಗಳ ಹಿಂದೆ ನಿನ್ನಜ್ಜಿ ಅವಳಲ್ಲಿ ನಿನ್ನನ್ನು ಮದುವೆಯಾಗುವುದರ ಬಗ್ಗೆ ಕೇಳಿದಾಗಲೇ ಜೀವನ ಪೂರ್ತಿ ತಾವಿಬ್ಬರೂ ಗೆಳೆಯರಾಗಿರುತ್ತೇವೆ ಎಂದು ನೇರವಾಗಿ ಹೇಳಿದ್ದಾಳೆ. ಅಂಥದರಲ್ಲಿ ಈಗಲೂ ನೀನು ಅವಳನ್ನು ಮನಸ್ಸಲ್ಲಿಟ್ಟು ಆರಾಧಿಸುತ್ತೀಯಲ್ಲ, ಹುಚ್ಚು ನಿನಗೆ. ಆ ಹುಚ್ಚಿನ ಪರಮಾವಧಿಯೇ ನಿನ್ನ ಗೆಳತಿ ಅವಳ ಗಂಡನ ಮೇಲೆ ಸಂದೇಹ ಪಡುವಂತೆ ನೀನು ಜೀವ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದು. ನೀನು ಅದೇನು ಮಾಡಿದರೂ ಅಂಜಲಿ ಜೀವನದಲ್ಲಿ ನೀನೊಬ್ಬ ಗೆಳೆಯ ಮಾತ್ರ. ಅವಳ ಪ್ರೀತಿ ಏನಿದ್ದರೂ ಅವಳ ಗಂಡ ಜೀವ. ಅವಳು ತನ್ನ ಗಂಡನ ಬಗ್ಗೆ ಮಾತನಾಡುವಾಗ ಅವಳಲ್ಲಿ ಆದ ಬದಲಾವಣೆ ನೀನು ನೋಡಿಲ್ವಾ? ಅದಕ್ಕೆ ಕಣೋ ಪ್ರೀತಿ ಅನ್ನೋದು. ಹೌದು, ಒಂದೊಮ್ಮೆ ಜೀವನನ್ನು ನೋಡಿದರೆ ಅವಳಿಗೆ ಆಗುತ್ತಿರಲಿಲ್ಲ. ಆದರೆ ಇಂದು ಅವನೇ ಅವಳ ಸರ್ವಸ್ವ. ನಿನ್ನ ಗೆಳತಿ ಅವಳ ಜೀವನದಲ್ಲಿ ಮೂವ್ ಆನ್ ಆಗಿದ್ದಾಳೆ. ಈಗಲಾದರೂ ಅವಳ ಜಪ ಮಾಡೋದು ಬಿಡು ಎಂದು ಅವನ ಒಳಮನಸ್ಸು ಅವನಿಗೆ ಛೀಮಾರಿ ಹಾಕಿತ್ತು. ಇತ್ತ ಕೋಣೆಗೆ ಬಂದ ಅಂಜಲಿ ದೀಪ ಹಾಕಿದಾಗ ಎಂದಿನಂತೆ ಅವನ ಜಾಗದಲ್ಲಿ ಮಲಗಿರುವ ಜೀವನನ್ನು ನೋಡಿ ಸಾರಿ, ಇದೇ ಲಾಸ್ಟ್, ಇನ್ಮೇಲೆ ಬೆಡ್ ಟೈಮಲ್ಲಿ ನಿನ್ನ ಬಿಟ್ಟು ಎಲ್ಲಿಗೂ ಹೋಗೋಲ್ಲ ಅಂತ ಹೇಳುತ್ತಾ ನೀರು ಕುಡಿದು ಮಂಚದ ಮೇಲೆ ಮಲಗಿ ಅವನತ್ತ ತಿರುಗಿ ಗುಡ್ ನೈಟ್ ಎಂದು ಹೇಳಿ ಅವನನ್ನೇ ನೋಡುತ್ತಾ ಕಣ್ಮುಚ್ಚಿದರೆ ತುಂಬ ತಡವಾದ ಕಾರಣ ಕಣ್ಮುಚ್ಚಿದ ಕೂಡಲೇ ನಿದ್ದೆ ಹೋಗಿದ್ದಳು. ಬೆಳಿಗ್ಗೆ ಕಣ್ಣು ತೆರೆದ ಜೀವ ಎಂದಿನಂತೆ ಪಕ್ಕಕ್ಕೆ ದೃಷ್ಟಿ ಹೊರಳಿಸಿದಾಗ ತನ್ನತ್ತಲೇ ತಿರುಗಿ ಮಲಗಿರುವವಳನ್ನು ನೋಡಿ ನಸು ನಕ್ಕು ಎದ್ದು ಕುಳಿತು.
ಮೈ ಮುರಿಯುತ್ತಿದ್ದರೆ ಆಗಲೇ ಕಣ್ಬಿಟ್ಟ ಅಂಜಲಿ ತನ್ನೆದುರು ಇರುವವನನ್ನು ನೋಡಿ ಗುಡ್ ಮಾರ್ನಿಂಗ್ ಜೀವ ಎಂದ ಕೂಡಲೇ ಅವಳತ್ತ ತಿರುಗಿ, ವೆರಿ ಗುಡ್ ಮಾರ್ನಿಂಗ್ ವೈಫಿ, ಇನ್ನೂ ಸ್ವಲ್ಪ ಹೊತ್ತು ಮಲಗು, it's okay ಅಂತ ಮಂಚದಿಂದ ಕೆಳಗಿಳಿಯುತ್ತಾ ಹೇಳಿದನು. ನೀನು ಹೀಗೆಲ್ಲ ಹೇಳಬೇಡ. ನಿನ್ನೆ ನೋಡು, ನಿನ್ನಿಂದಾಗಿ ನಾನು ಚರಣ್ ಜೊತೆ ಮಾತಾಡೋಕೆ ಹೋದರೆ ನೀನೊಬ್ಬನೇ ಮಲಗಿಬಿಟ್ಟೆ. ದಿನವಿಡೀ ನಾವಿಬ್ಬರೂ ಗಿರಿಧಾಮದಲ್ಲಿ ಬ್ಯುಸಿಯಾಗಿರ್ತೀವಿ. ಮನೆಗೆ ಬಂದಮೇಲೆ ಊಟ ಮಾಡಿ ಕೋಣೆ ಸೇರೋದೇ ಒಂಬತ್ತೂವರೆ ಮೇಲೆ. ಅಲ್ಲಿಂದ ಮಲಗೋವರೆಗೆ ಅಂದರೆ ಒಂದೂವರೆ ಗಂಟೆ ಅಷ್ಟೇ ನಮ್ಮಿಬ್ಬರಿಗೂ ಆ ದಿನಪೂರ್ತಿ ಏನೆಲ್ಲ ಆಯ್ತು ಅಂತ ಹೇಳ್ಕೊಳ್ಳೋಕೆ ಟೈಮ್ ಸಿಗೋದು. ಗಿರಿಧಾಮಕ್ಕೆ ಹೋಗೋಕೆ ಶುರು ಮಾಡಿದ ಮೇಲೆ ಇದೇ ನಮ್ಮ ರೊಟೀನ್ ಆಗಿತ್ತು. ಆದರೆ ನಿನ್ನೆ ಆ ರೊಟೀನ್ ಮಿಸ್ ಆಗಿದ್ದು ನಿನ್ನಿಂದ. ಹೌದು, ಚೆರ್ರಿ ಬಂದ ಅಂತ ನಾನು ಎಕ್ಸೈಟ್ ಆಗಿದ್ದೆ. ಹಾಗಂತ ಪೂರ್ತಿ ರಾತ್ರಿ ಅವನ ಜೊತೆ ಕೂತು ಮಾತಾಡು ಅಂತ ಯಾರಾದರೂ ಕಳುಹಿಸ್ತಾರಾ? ನಿನ್ನಿಂದಾಗಿ ಆ ಬಾಯಿಬಡುಕನ ಜೊತೆ ರಾತ್ರಿಯಿಡೀ ಕುಳಿತು ಮಾತನಾಡಿ ಕೋಣೆ ಸೇರುವಾಗ ಎರಡು ಗಂಟೆಯಾಗಿತ್ತು. ಸಾರಿ ಜೀವ ಅಂತ ಪೆಚ್ಚು ಮೋರೆ ಹಾಕಿ ಹೇಳಿದವಳನ್ನು ನೋಡಿ ನಕ್ಕವನು, ನೀನು ಹೇಳಿದ ಹಾಗೆ ಇನ್ಮುಂದೆ ನಮ್ಮ ಬೆಡ್ ಟೈಮ್ ಯಾರ ಜೊತೆಯೂ ಶೇರ್ ಮಾಡಬಾರ್ದು ಅಂತ ನಾನು ಹೇಳೋ ಮೊದಲೇ ನೀನೇ ಹೇಳಿದೆ. ಮುಂದೆ ನಾನು ಆ ಟೈಮ್ ಮಿಸ್ ಮಾಡೋಲ್ಲ, ಓಕೆ? ಈಗ ಸಾರಿ ಎಲ್ಲ ಕೇಳೋ ಅಗತ್ಯವಿಲ್ಲ. ಫ್ರೆಂಡ್ ಇದ್ದಾನೆ, ಅವನಿಷ್ಟದ ತಿಂಡಿ ಏನಾದರೂ ಮಾಡು ಎಂದು ಹೇಳುತ್ತಾ ವಾಶ್ ರೂಮಿನೊಳಗಡೆ ಹೋದರೆ ಅವನು ತನ್ನನ್ನು ಅರ್ಥೈಸಿಕೊಂಡದ್ದಕ್ಕೆ ಅವಳ ತುಟಿಯಂಚಲ್ಲಿ ಅಂದವಾದ ನಗುವರಳಿತ್ತು. ಬ್ರೇಕ್ಫಾಸ್ಟ್ ಮಾಡಲು ಬಂದ ಚರಣ್ ಆಗಲೇ ಅಲ್ಲಿರುವ ತಂದೆ ಮಗನ ಜೊತೆ ತನ್ನ ಗೆಳತಿಗೆ ವಿಶ್ ಮಾಡಿದಾಗ ಅವನಿಷ್ಟದ ತಾನೇ ಕೈಯಾರ ಮಾಡಿದ ಪುಳಿಯೋಗರೆ ಅವನಿಗೆ ಬಡಿಸಿದರೆ ಕೈ ಚಪ್ಪರಿಸಿಕೊಂಡು ತಿನ್ನುತ್ತಿರುವ ಚರಣನನ್ನು ನೋಡಿ ಜೀವ ಒಮ್ಮೆ ಕಣ್ತೇಲಿಸಿ ತನ್ನ ತಿಂಡಿಯತ್ತ ಗಮನಹರಿಸಿದನು. ತಿಂಡಿ ಮುಗಿಸಿ ಮಾತಿನ ನಡುವೆ ಚರಣ್ ತಾನು ಈಗಲೇ ಹೊರಡುವುದಾಗಿ ಹೇಳಿದಾಗ ಜೀವ ತನ್ನ ಬಳಿಯಿದ್ದ ಅಂಜಲಿಯ ಕೈಯಲ್ಲಿ
ಒಂದು ಚೆಕ್ ಕೊಟ್ಟಾಗ ಅದನ್ನ ತೆರೆದು ನೋಡಿದವಳು ಕಣ್ಣಗಲಿಸಿ, ನೋ ಜೀವ. ನಿನ್ನೆ ನೀನು ಚೆರ್ರಿ ಬಳಿ ರೆಸ್ಟೋರೆಂಟ್ ವಿಷಯ ಕೆದಕುತ್ತಿರುವಾಗಲೇ ಹೀಗೆ ಏನಾದ್ರೂ ಮಾಡ್ತೀಯ ಅನ್ಕೊಂಡೆ. ನೋಡು, ಚೆಫ್ ಕಾಂಪಿಟೇಷನ್ ಜೊತೆ ನನ್ನ ಸಿಗ್ನೇಚರ್ ಡಿಶ್ ಸೇಲ್ ಮಾಡಿದ ಅಮೌಂಟ್ ನನ್ನ ಬಳಿ ಇದೆ. ಆಗಲೇ ನಾನು ಚೆರ್ರಿ ಬಳಿ ಅದರ ಬಗ್ಗೆ ಮಾತನಾಡಿದ್ದೀನಿ. ಸೊ ಈ ಚೆಕ್ ಬೇಕಾಗಿಲ್ಲ ಅಂತ ವಾಪಸ್ ಅವನಿಗೆ ಕೊಡಲು ಹೋದರೆ, ವೈಫಿ I know ನಿನ್ನ ಬಳಿ ಹಣವಿದೆ. ನೀನದನ್ನ ಕೊಡ್ತೀಯ. ಅದರ ಜೊತೆಯಲ್ಲಿ ಇದೂ ಇರಲಿ. ಯಾಕಂದ್ರೆ ಈ ರೆಸ್ಟೋರೆಂಟ್ ಕನಸು ನಿನ್ನದು.
ಹಾಗಾಗಿ ಆ ರೆಸ್ಟೋರೆಂಟ್ ಪೂರ್ತಿ ನಿನ್ನದೇ ಆಗಿರಬೇಕು. ಇದನ್ನು ನಿನ್ನ ಗಂಡನಾಗಿ ಕೊಡ್ತಿಲ್ಲ, ನಮ್ಮ ಮೇಲಿರುವ ದಾಮೋದರ್ ಮಾವನ ಋಣವನ್ನು ಈ ರೀತಿಯಾಗಿ ಸ್ವಲ್ಪವೇ ತೀರಿಸ್ತಾ ಇದ್ದೀನಿ, ಪ್ಲೀಸ್ ಎಂದ ಅವನ ಕೊನೆಯ ಮಾತು ಕೇಳಿ ಕಣ್ಸನ್ನೆಯಲ್ಲೇ ಧನ್ಯವಾದ ಹೇಳಿ ಚೆಕ್ ತೆಗೆದುಕೊಂಡಳು. ಗಂಗಾಧರರು ಮಗನ ನಡೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರೆ ಅಂಜಲಿ ಆ ಚೆಕ್ ಚರಣ್ ಕೈಗೆ ಕೊಟ್ಟು, ರೆಸ್ಟೋರೆಂಟ್ ಕನಸು ನನ್ನದಾದರೂ ಅದರ ಆರಂಭದಿಂದ ಅಂತ್ಯದವರೆಗಿನ ಎಲ್ಲ ಜವಾಬ್ದಾರಿ ಹೊತ್ತವನು ನೀನು. ಹಣ ಕೊಟ್ಟು ನಿನ್ನಿಂದ ಕೆಲಸ ಮಾಡಿಸಿಕೊಳ್ತಿದ್ದೀನಿ ಅಂದ್ಕೋಬೇಡ. ನಾನು ಬರೋ ತನಕ ಹೋಟೆಲ್ ಮಾಲೀಕ ನೀನೇ ಅಂತ ಕಣ್ಣು ಹೊಡೆದು ಹೇಳಿದರೆ, ನೀನು ಬಂದ ಮೇಲೆ ನನ್ನ ಒದ್ದು ಓಡಿಸ್ತೀಯ ಅನ್ನು ಅಂತ ಪೆಚ್ಚು ಮುಖ ಮಾಡಿಕೊಂಡವನ ಕೈ ರಟ್ಟೆಗೆ ಬಡಿದು, ಇವಾಗ ಎಲ್ಲಿ ಬರ್ತೀನಿ, ನೀನು ಹೇಳಿದ ಹಾಗೆ ನನಗೆ ಎರಡೋ ಮೂರೋ ಮಕ್ಕಳು ಆಗಿ ಆ ಮಕ್ಕಳೆಲ್ಲ ದೊಡ್ಡವರಾದ ಮೇಲೆ ನಾನು ನನ್ನ ಗಂಡ ನನ್ನ ರೆಸ್ಟೋರೆಂಟ್ ನೋಡೋಕ್ಕೆ ಬರ್ತೀವಿ ಅಲ್ವೇನ್ರಿ ಅಂತ ಹುಬ್ಬು ಹಾರಿಸಿ ಕೇಳಿದವಳ ಮಾತು ನಡೆ ಜೀವನಿಗೆ ಆಶ್ಚರ್ಯದ ಜೊತೆ ತುಂಬ ಮುಗ್ಧಾಗಿ ಕಂಡಿತ್ತು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸಿಕೊಡಿ ಕಮೆಂಟ್ ಮೂಲಕ. ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಇಂಥ ಸ್ಟೋರಿಗಳು ಇಷ್ಟ ಆಗಬಹುದೇನೋ. ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು. Thank you, thank you so much.